ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮಾತು ನಮ್ಮ ಮಂಥನ ಇದು. ಯಾಕೆ ಅಂದರೆ ಸಮಾಜದಲ್ಲಿ ನಡೀತಾ ಇರುವಂಥ ವಿಷಯಗಳ ಜೊತೆಗೆ ಅದು ಯಾಕೆ ಆಯಿತು, ಅದನ್ನು ತಪ್ಪಿಸ್ಲಿಕ್ಕೆ ನಮ್ಮಿಂದ ಹೇಗೆ ಸಾಧ್ಯ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ಮಾತು ಪ್ರತಿಯೊಂದು ಮಾತುಗಳು ಇರ್ತವೆ. ಅದೇ ಥರ ಇವತ್ತಿನ ಮಾತು ದೇವೇಗೌಡರಿಗೆ ಇವತ್ತು ಈ ಇಳಿ ವಯಸ್ಸಲ್ಲಿ ಎಂಬತ್ತೈದು ವರ್ಷದಲ್ಲಿ ಅವ್ರ ಮೊಮ್ಮಗನಿಂದನೇ ಯಾಕೆ ನೋವು ಬಂತು? ಇವತ್ತು ದೇವೇಗೌಡರ ಫ್ಯಾಮಿಲಿ ಅಂದರೆ ಕರ್ನಾ ಪ್ರಧಾನಮಂತ್ರಿ ಅಂತ ಹಿಡಿದು ಎಲ್ಲರೂ ಇಡೀ ದೇಶದಲ್ಲೇ ದೇವೇಗೌಡರು ಅಂದ ತಕ್ಷಣ ಕರ್ನಾಟಕದ ಪ್ರಧಾನಮಂತ್ರಿ ಅನ್ನೋ ಒಂದು ಗೌರವ ಇತ್ತು. ಯಾಕೆಂದರೆ ಕರ್ನಾಟಕದಿಂದ ಯಾರೂ ಪ್ರಧಾನಮಂತ್ರಿ ಆಗೋಕ್ಕಾಗಲಿಲ್ಲ, ದೇವೇಗೌಡರಾದರೂ ಕಾಲ ಹೇಗೆ ಆಗಲಿ ಆವತ್ತಿನ ಚುನಾವಣೆ ಇದರಲ್ಲಿ ಅವರು ಪ್ರಧಾನ ಆಕಸ್ಮಿಕವಾಗಲಿ ಏನೇ ಆಗಲಿ ಅವರು ಒಂದು ವರ್ಷದ ತನಕ ಪ್ರಧಾನಿಯಾಗಿದ್ದರು ಅನ್ನೋದು ಸತ್ಯ. ಆರು ತಿಂಗಳಾದರೂ ಅವರು ಪ್ರಧಾನ ಪ್ರಧಾನಮಂತ್ರಿ ಅವ್ರ ಕಾಲದಲ್ಲಿ ಕೆಲವೊಂದು ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಅವ್ರಿಗಿನ್ನೂ ಅಧಿಕಾರ ಕೊಟ್ಟರೆ ತುಂಬ ಬದಲಾವಣೆ ಮಾಡ್ತಾಯಿದ್ರು. ಇರಲಿ, ಅದ ನಂತರ ಅವ್ರಿಗೆ ಮತ್ತೆ ಅವಕಾಶ ಸಿಕ್ಕಿಲ್ಲ. ಅಂಥ ಕುಟುಂಬದಲ್ಲಿ, ಅದು ಹಾಸನದಲ್ಲಿ, ಇಡೀ ಕರ್ನಾಟಕದಲ್ಲಿ ಗೌ ಅವ್ರ ಬಗ್ಗೆ ಮಾತಾಡೋಕ್ಕೆ ಯೋಚನೆ ಮಾಡುವಂಥ ಪರಿಸ್ಥಿತಿಯಲ್ಲಿ ಈ ಪರಿಸ್ಥಿತಿ, ಒಬ್ಬ ಮೊಮ್ಮಗನಿಂದ ಒಂದು ಪೆನ್ ಡ್ರೈವ್, ಒಂದು ಸೆಕ್ಸ್ ಸ್ಕ್ಯಾಂಡಲ್ ಹಾಗೂ ಅತ್ಯಾ ಅತ್ಯಾಚಾರ ಅನ್ನೋದೆಲ್ಲ ಅನಂತರದ್ದು, ಸೆಕ್ಸ್ ಸ್ಕ್ಯಾಂಡಲ್ ಇದರಲ್ಲಿ ಸಿಕ್ಕಬಿದ್ದು ಮೊಮ್ಮಗ. ಇವತ್ತು ಅದು ಮೊಮ್ಮಗ ಸಿಕ್ಸ್ ಇದು ಮಾಡಿ ಇಲ್ಲಿ ಈ ವಿಚಾರಣೆ ಎದುರಿಸಿ ಅಥವಾ ಇಲ್ಲಿ ಕೋರ್ಟ್ ಮುಖಾಂತರ ಕಾನೂನು ಪ್ರಕಾರ ಅದರಿಂದ ಜಯಿಸಿ ಬಂದಿದ್ದರೆ ಹೌದು ಅಂತ ಹೇಳ್ಬೋದು. ಆದರೆ ಪರಾರಿಯಾಗಿ ಇಷ್ಟು ದಿನಗಳಾಗಿದೆ, ಒಂದು ತಿಂಗಳ ಮೇಲಾಗ್ತಾ ಬಂತು, ಇನ್ನುವರೆಗೂ ಎಲ್ಲಿದ್ದಾರೆ, ಹೇಗೆ, ಯಾರಿಗೂ ರೆಸ್ಪಾನ್ಸ್ ಮಾಡ್ದೇ ಇದ್ದ. ದೇವೇಗೌಡರು ಹೇಳಿದ್ರು ಬರದೇ ಇರುವುದೇ ಇರುವಂಥ ಮೊಮ್ಮಗ ಈ ರೀತಿಯೆಲ್ಲ ಆಗಿ ಅವ್ರ ಮರ್ಯಾದೆ ಹೋಗೋಕ್ಕೂ ಹಾಗೂ ಜೆ ಡಿ ಎಸ್ ಪಕ್ಷಕ್ಕೆ ಮುಜುಗರ ಆಗಲಿಕ್ಕೆ ಕಾರಣ ಯಾರು ಅನ್ನೋದನ್ನೇ ಇವತ್ತಿನ ಇದು. ಇದರಲ್ಲಿ ಕೆಲವರಿಗೆ ಬೇಸರ ಆಗುತ್ತೆ ಜೆ ಡಿ ಎಸ್ ಪಕ್ಷದವರಿಗೆ, ಕೆಲವರಿಗೆ ಬ ಇದು ಆಗ್ಬೋದು, ಏನೇ ಆಗಲಿ ಇದು ನಮ್ಮ ಜೀವನಕ್ಕೆ ಇದು ಪಾಠ ಅಂತ ಹೇಳ್ತೇನೆ ನಾನು. ಯಾಕೆ ಅನ್ನೋದು ನಿಮಗೆ ಕೊನೆಗೆ ಅರ್ಥ ಆಗುತ್ತೆ, ನೀವೇ ಅರ್ಥ ಮಾಡ್ಕೊಳ್ಬೋದು. ಯಾಕೆ ನಾನು ಇದು ಪಾಠ ಅಂತ ಹೇಳ್ತಿದ್ದೀನಿ ಅಂದರೆ, ಸ್ನೇಹಿತರೆ, ಜೀವನದಲ್ಲಿ ನಾವು ಪ್ರತಿಯೊಬ್ಬರಿಗೂ ಇದು ಪಾಠ. ಯಾಕೆಂದರೆ ನಾನು ಹುಟ್ಟಿದಾದ ತಕ್ಷಣ ನಾವು ಬರೀ ನಮ್ಮ ಸ್ವಾರ್ಥ, ನನ್ನ ಕುಟುಂಬ, ನನ್ನ ಮನೆ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಇದು, ನನ್ನ ಮಕ್ಕಳು ಮಾತ್ರ ಇದಾಗಬೇಕು, ಬೇರೆಯವ್ನು ಹಾಳಾಗಿ ಹೋದರೂ ಪರವಾಗಿಲ್ಲ, ನಾನು ಮಾತ್ರ ಉದ್ಧಾರ ಆಗಬೇಕು ಅಂತ ಯಾರು ಪ್ರಯತ್ನ ಪಟ್ಟು, ಅವ್ರು ಎಷ್ಟೇ ದೈವ ಭಕ್ತರಾಗಿರಲಿ, ಅವ್ರು ಎಷ್ಟೇ ದೇವ್ರ ಪೂಜೆ ಮಾಡಲಿ, ಎಷ್ಟೇ ಮಂತ್ರಗಳು ಹೇಳಲಿ, ಏನೇ ಬೇಕಾದರೂ ಮಾಡಲಿ, ತಾನು ತನ್ನ ಸ್ವಾರ್ಥಕ್ಕೆ ಯಾರು ಇದು ಮಾಡ್ತಾರೋ ಅವರು ಕೊರೆ ಕೊನೆಗೆ ದುರಂತ ಅಂತ್ಯ ಆಗತ್ತೆ. ಅವ್ರ ಕುಟುಂಬದ ಮರ್ಯಾದೆ ದುರಂತವಾಗಿ ಇದಾಗುತ್ತೆ. ಅದಕ್ಕೆ ಕಾರ ಅದಕ್ಕೆ ಎಕ್ಸಾಂಪಲ್ಲೇ ದೇವೇಗೌಡರು. ಇದು ಪ್ರತಿಯೊಬ್ಬರಿಗೂ, ರಾಜಕಾರಣಿಗಳಿಂದ ಇದು ಪ್ರತಿಯೊಬ್ಬರಿಗೂ ಹಂಗೆ, ನಾನು ನನ್ನ ಸ್ವಂತ, ನನ್ನ ಮಕ್ಕಳು ಅವರು ಮಾತ್ರ ಬೆಳೆಸಬೇಕು ಅನ್ನೋ ಮನಸ್ಥಿತಿ ಇದ್ದಿದ್ದರಿಂದನೇ ಜೆ ಡಿ ಎಸ್ ಪಕ್ಷ ಇವತ್ತು ದುರಂತ ಅಂತ್ಯದಲ್ಲಿ ಹೋಗಿ ನಿಂತಿದೆ.
ಜೆ ಬಿ ಜೆ ಪಿ ಜೊತೆ ಹೋಗುವ ಅವಶ್ಯಕತೆ ಇಲ್ಲ ಇತ್ತು. ಅವರು ಮಿನಿಮಮ್ ಅಂದರೆ ಮೊದಲು ಒಂದು ನಾ ಐ ನಾಲ್ಕೈದು ಸೀಟಾದರೂ ಗೆಲ್ತಾಯಿದ್ರು. ಆದರೆ ಕೊನೆಯ ಕ್ಷಣ ಅವ್ರು ಲಾಸ್ಟ್ ಎಲೆಕ್ಷನಲ್ಲೇ ಅವರು ಎಚ್ಚೆತ್ಕೊಂಡು ಬಿ ಜೆ ಪಿ ಜೊತೆ ಹೋಗಿದ್ದರೆ ಅವರು ಬಚಾವ್ ಆಗ್ತಾಯಿದ್ರು. ಆವಾಗ ಅವರಿಗೆ ಇಲ್ಲ, ನಾವು ನಾವು ಸಿದ್ಧಾಂತದಲ್ಲೇ ಇರೋದು, ನಾವು ಬೇರೆಯವ್ರನ್ನ ಓಲೈಸ್ತೀವಿ, ಬೇರೆ ಧರ್ಮದವ್ರನ್ನ ಓಲೈಸ್ತೀವಿ ಅನ್ನೋ ಮನಸ್ಥಿತಿ ದೇವೇಗೌಡರಿಗೂ ಇತ್ತು. ಅದರಿಂದ ಬಿ ಜೆ ಪಿ ಜೊತೆ ಹೋಗಬಾರ್ದು, ಅದು ಕೋಮುವಾದಿ ಪಕ್ಷ ಅಂತ ಮನಸ್ಥಿತಿ ಇತ್ತು. ಅದಕ್ಕೆ ಅವರಿಗೆ ಇವತ್ತು ಈ ದುರಂತ ಅಂತ್ಯ ಬಂತು. ಇಲ್ಲ ಅಂದರೆ ಅವರು ಮಗ ಇನ್ನೂ ಸಿ ಎಮ್ ಆಗಿ ಇರ್ತಾಯಿದ್ರು, ಅದ್ರ ಜೊತೆಗೆ ಇನ್ನೂ ದೊಡ್ಡದಾಗಿ ಅವರು ಬೆಳೆಯೋಕ್ಕೆ ಅವಕಾಶಗಳು ತುಂಬ ಸಿಗ್ತಾಯಿತ್ತು. ಅದನ್ನೆಲ್ಲ ಕಳ್ಕೊಂಡಿದ್ದು ಯಾರು? ಯಾಕೆಂದರೆ ಅವರೇ ಹೇಳಿರೋದು ಇದು, ನಾನು ಹೇಳ್ತಾ ಇರೋದಲ್ಲ. ಪ್ರಧಾನಮಂತ್ರಿಯವರೇ ಕರೆದು ನರೇಂದ್ರ ಮೋದಿಯವರೇ ಬನ್ನಿ ನಮ್ಮ ಜೊತೆ ಇದು ಮಾಡಿ, ನಾವು ನಿಮ್ಮನ್ನೇ ಇದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಎಲ್ಲ, ನಿಮ್ಮ ಮುಖ್ಯಮಂತ್ರಿ ನಿಮ್ಮ ಮಗನೇ ಮಾಡ್ತೀವಿ ಎಲ್ಲ ಅಂತ ಹೇಳಿದ್ರು ಅವ್ರು ಆವತ್ತು ಅವ್ರ ಮಾತಿಗೆ ಕಿಮ್ಮತ್ತು ಕೊಡಲಿಲ್ಲ. ಯಾಕೆಂದರೆ ನಾವು ಕಾಂಗ್ರೆಸ್ ಜೊತೆ ಹೋಗಬೇಕು, ನಾವು ಪ್ರ ಇದು ಏನು ನಾವು ಸ ಇದು ಜಾತ್ಯತೀತವಾದಿಗಳು, ನಾವು ಎಲ್ಲ ಧರ್ಮ ಧರ್ಮದವ್ರನ್ನ ಇದು ಮಾಡ್ತೀವಿ ಮತ್ತು ಬೇರೆ ಧರ್ಮದವ್ರನ್ನ ಓಲೈಸ್ತೀವಿ ಅನ್ನೋ ಮನಸ್ಥಿತಿಯಿಂದ ಹೋದ್ರಿಂದ ಕೊನೆಗೇನಾಯಿತು, ಅವರು ಈ ಪರಿಸ್ಥಿತಿ ಬಂತು. ಅದ್ರ ಜೊತೆಗೆ ಅವರು ಯಾಕೆ ಸೋತರು? ಅವರು ದೇವೇಗೌಡರು ಅವರು ಇರೋ ತನಕ ಅವರು ಎಲೆಕ್ಷನ್ ನಿಲ್ಲಬೇಕಿತ್ತು, ಇಲ್ಲ ಆ ಸ್ಥಳ ಬೇರೆ ಯಾರಿಗೋ ಕೊಡಬೇಕಿತ್ತು. ಆದರೆ ಅವ್ರು ಏನು ಮಾಡಿದ್ರು, ತನ್ನ ಮೊಮ್ಮಕ್ಕಳು ಬೆಳೀಲಿ, ನನ್ನ ಮರಿ ಮಕ್ಕಳು ಬೆಳೀಲಿ, ಈ ಥರ ಯೋಚನೆ ಮಾಡೋಕ್ಕೆ ಹೋಗಿ ಅವರೇ ಇವತ್ತು ಜೆ ಡಿ ಎಸ್ ಪಕ್ಷಕ್ಕೆ ಇದಾದರು. ಅದ್ರ ಬಿಟ್ಟು ಜೆ ಡಿ ಎಸ್ ಪಕ್ಷದಲ್ಲಿ ಅವ್ರ ಕುಟುಂಬದವರು ಬಿಟ್ಟು ಬೇರೆಯವರು ದೊಡ್ಡ ಹುದ್ದೆಯಲ್ಲಿದ್ದವರು ಯಾರೂ ಇಲ್ಲ. ಜಿ ಟಿ ದೇವೇಗೌಡರು ಒಬ್ಬರು ಬಿಟ್ಟರೆ, ಅವರು ಯಾಕೆಂದರೆ ಅಲ್ಲಿ ಬಲಿಷ್ಠವಾಗಿರೋದ್ರಿಂದ ಬಿಟ್ಟರೆ ಮತ್ತು ಯಾರೂ ಅವ್ರ ಪಕ್ಷದಲ್ಲಿ ಅಷ್ಟು ಸ್ಟ್ರಾಂಗ್ ಆಗಿಲ್ಲ. ಯಾಕೆಂದರೆ ಅವ್ರು ಹೊರಗಡೆಯವ್ರನ್ನ ಬೆಳೆಸಿ ಆ ಪಕ್ಷಕ್ಕೆ, ಇವತ್ತು ಬಿ ಜೆ ಪಿ ಪಕ್ಷಗಳು ಹೇಗೆ ಬೆಳೀತಾ ಇದೆ ಆ ಥರ ಬೇರೆಯವ್ರನ್ನ ಮಾಡ್ತಾ ಇಲ್ಲ, ಬೇರೆಯವ್ರನ್ನ ಅದಕ್ಕೆ ಅಧ್ಯಕ್ಷ ಆಗಿ ಮಾಡ್ತಾ ಇಲ್ಲ. ಅಧ್ಯಕ್ಷ ಆಗಿ ಮಾಡಿದ್ರು ಅವರದ್ದು ಇವ್ರಿಗಾಗೋದಿಲ್ಲ, ಇವ್ರದ್ದು ಅವ್ರಿಗಾಗೋದಿಲ್ಲ. ಈ ಥರ ನನ್ನ ಕುಟುಂಬದ ಹಿಡಿತದಲ್ಲೇ ಇರಬೇಕು ಪಕ್ಷ ಅನ್ನೋ ಮನಸ್ಥಿತಿ ಇದೆಯಲ್ಲ, ಅದು ಇವತ್ತು ಅವರು ಇವತ್ತು ಬೇರೆ ಲೀಡರನ್ನು ಬೆಳೆಸಿದರೆ, ದೊಡ್ಡ ದೊಡ್ಡ ಲೀಡರ್ ಮಾಡಿದರೆ, ಅವರು ಅವ್ರ ಮಗನಲ್ಲದೆ ಬೇರೆಯವ್ರನ್ನ ಮುಖ್ಯಮಂತ್ರಿ ಮಾಡೋಕೆ ಅವರು ಯಾವತ್ತು ಪ್ರಯತ್ನ ಪಟ್ಟಿದ್ರು ಅವರು ಪ್ರಾದೇಶಿಕ ಪಕ್ಷವಾಗಿ ತುಂಬ ಸ್ಟ್ರಾಂಗ್ ಆಗಿರ್ತಾಯಿದ್ರು. ದೇವೇಗೌಡರು ತುಂಬ ಬುದ್ಧಿವಂತರು, ಆದರೆ ಇದರಲ್ಲಿ ತುಂಬ ಯಾಮಾರಿದರು. ಅದಕ್ಕೆ ಅವ್ರಿಗೆ ಇವತ್ತು ಈ ಪರಿಸ್ಥಿತಿ ಬಂತು. ತನ್ನ ಮಕ್ಕಳು ತನ್ನ ಮೊಮ್ಮಕ್ಕಳು ಅಂತ ಹೇಳಿದಾಗನೇ ಅವರಿಗೆ ಇದು ಬಂತು, ಬೇರೆಯವ್ರನ್ನ ಬೆಳೆಸಬೇಕು, ಸಮಾಜಕ್ಕೆ ಒಳ್ಳೇದಾಗ. ಅವರು ಯೋಚನೆ ಮಾಡಿದ್ದಾರೆ, ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ಅವರು ಯೋಚನೆ ಮಾಡಿಲ್ಲ ಅಂತಲ್ಲ, ಖಂಡಿತ ಮಾಡಿದ್ದಾರೆ. ಆದರೆ ಅವರು ಅದ್ರ ಜೊತೆಗೆ ಬೇರೆ ರಾಜಕೀಯ ನಮ್ಮ ಬೇರೆ ನಮ್ಮ ಇದ್ರವ್ರನ್ನ ಇದು ಮಾಡಬೇಕು, ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು, ನಾವು ಮುಖ್ಯಮಂತ್ರಿ ಆಗೋದಲ್ಲ, ನಾವೆಲ್ಲ ಆಗಿದ್ದೀವಿ ಸಾಕು, ನನ್ನ ಬೇರೆ ನನ್ನ ಪಕ್ಷನ ನಂಬಿ ಬಂದಂಥ ಬೇರೆ ಕಾರ್ಯಕರ್ತರನ್ನ ಇಂಪ್ರೂವ್ಮೆಂಟ್ ಮಾಡಬೇಕು, ಅವ್ರಿಗೆ ಸೀಟ್ ಕೊಡಬೇಕು, ಅವ್ರನ್ನ ಬೆಳೆಸಬೇಕು ಅಂತ ಅವರು ಪ್ರಯತ್ನ ಪಟ್ಟಿದ್ದೀರೆ. ಇವತ್ತು ಅವರು ಯಾವುದೋ ಲೆವೆಲಿಗೆ ಹೋಗ್ತಾಯಿದ್ರು. ಅವರು ನನ್ನದು ನನ್ನ ಕುಟುಂಬ ಅಂಥೇಳಿ ತನ್ನ ಮೊಮ್ಮಗನಿಗೆ ಸೀಟ್ ಬಿಟ್ಟುಕೊಟ್ರು. ಇದು ಇವತ್ತು ಹಾಸನದಲ್ಲಿ ಗೆಲ್ಲೋ ಪರಿಸ್ಥಿತಿ ತುಂಬ ಕಷ್ಟ ಇದೆ. ಅದ್ರ ಜೊತೆಗೆ ಇವರ ಮಾನ ಮರ್ಯಾದೆನೂ ತೆ ಕಳೆದ ಅವ್ರ ಮೊಮ್ಮಗನೇ.
ಅವ್ರ ಪಕ್ಷದ ಯಾವ ಕಾರ್ಯಕರ್ತರು ಏನೂ ಮಾಡಲಿಲ್ಲ. ಅವ್ರಿಗೆ ದೇವೇಗೌಡರ ಮೇಲೆ ಗೌರವ ಇತ್ತು. ಅವರು ಯಾಕೆಂದರೆ ಹಾಗೆ ಯಾವತ್ತೂ ನಮ್ಮವರೇ, ನಮ್ಗೆ ನಾವು ಜಾಸ್ತಿ ಯಾರನ್ನ ಪ್ರೀತಿ ಮಾಡ್ತೀವಿ ಅವರೇ ನಮಗೆ ನೋವು ಕೊಡ್ತಾರೆ. ಅದಕ್ಕಾಗಿ ನಾವು ಯಾವತ್ತೂ ಸಮಾಜಕ್ಕೆ ಕೊಡಬೇಕು, ಬೇರೆಯವ್ರಿಗೆ ಇದು ಮಾಡಬೇಕು. ಅವ್ರು ನಮ್ಮನ್ನು ನಮ್ಮ ಮೇಲೆ ಗೌರವ ಇಟ್ಟಿರ್ತಾರೆ, ನಮ್ಮ ಮೇಲೆ ಪ್ರೀತಿ ಇಟ್ಟಿರ್ತಾರೆ. ನಮ್ಮ ಕುಟುಂಬ ನಮ್ಮ ಸ್ವಂತ ಮಕ್ಕಳಿಗಿಂತನೂ ಹೊರಗಡೆ ಇದ್ದಿರ್ತಾರಲ್ಲ, ಅವ್ರಿಗೆ ನಮ್ಮ ಅವ್ರನ್ನ ಬೆಳೆಸಿದ್ರೆ ಅವರು ಸಾಯೋ ತನಕನೂ, ಅವ್ರ ಮರಿ ಮಕ್ಕಳ ತನಕನೂ ಅವರು ಇವ್ರಿಗೆ ದೇವೇಗೌಡರ ಮುಖಾಂತರ ನಾವು ಬೆಳೆದಿದ್ದು ಅಂತೇಳಿ ಅವರು ಶಾಶ್ವತವಾಗಿ ಅವ್ರನ್ನ ದೇವ್ರ ಸ್ಥಾನದಲ್ಲೇ ನೋಡ್ತಾರೆ. ಆದರೆ ಮೊಮ್ಮಕ್ಕಳು ಹಾಗಲ್ಲ, ಈ ಥರ ಮರ್ಯಾದೆ ತೆಗಿತಾರೆ, ಎಲ್ಲೋ ಹೋಗಿ ಕೂತ್ಕೊತಾರೆ. ಇದು ದೇವೇಗೌಡರು ಆವತ್ತು ಅವ್ರು ಶೀಟ್ ಸೀಟ್ ಬಿಟ್ಕೊಡೋ ಮೊದಲು ಅವರು ಬದುಕೋ ಇರೋ ತನಕ ಅವರೇ ನಿಲ್ಲಬೇಕಿತ್ತು. ಅವ್ರು ಅಲ್ಲಿ ಹೋಗಿ ತುಮಕೂರಲ್ಲಿ ಹೋಗಿ ಸೋಲು ಅವಶ್ಯಕತೆ ಇಲ್ಲ ಇತ್ತು, ಅವ್ರು ನಿಲ್ಲಬೇಕಿತ್ತು. ಮಕ್ಕಳು ಇನ್ನೂ ಕಲೀಲಿ, ಇನ್ನೂ ಬ ಜೀವನ ಪಾಠ ಕಲೀಲಿ ಅಂತ ಬಿಟ್ಟು ಬಿಡಬೇಕಿತ್ತು. ಚಿಕ್ಕ ವಯಸ್ಸಲ್ಲೇ ಅವರಿಗೆಲ್ಲ ಅಧಿಕಾರ ಕೊಟ್ಟರು. ಅವರಿಗೆ ಅಧಿಕಾರನ ನಡೆಸ್ಕೊಳ್ಳೋಕೆ ಅದನ್ನು ಮರ ಮದವಾಗಿ ಬಳಸ್ಕೊಂಡು ಹೆಣ್ಮಕ್ಳನ್ನ ಅವ್ರನ್ನೆಲ್ಲ ಬಳಸ್ಕೊಂಡ್ರು. ಅತ್ಯಾಚಾರ ಮಾಡಿದರೆ ಅದ್ರ ಬಗ್ಗೆ ಎಲ್ಲ ನನಗೆ ಇಲ್ಲ, ನಂಬಿಕೆ ಇಲ್ಲ. ಯಾಕೆಂದರೆ ಅವರ ಪೊಸಿಷನ್ ಹಾಗೂ ಅವರ ಹಣಕ್ಕೆ ಜ ಹೋಗಿರುವಂಥವ್ರು ಎಷ್ಟೋ ಜನ ಹೆಣ್ಮಕ್ಳು ಅತ್ಯಾಚಾರನೇ ಎಲ್ಲರನ್ನೂ ಮಾಡೋಕೆ, ಅಷ್ಟು ಜನನೆಲ್ಲ ಅತ್ಯಾಚಾರ ಮಾಡೋದಕ್ಕೆ ಯಾವ ಮನುಷ್ಯನಿಗೂ ಸಾಧ್ಯ ಇಲ್ಲ. ಅದು ಇಷ್ಟೊತ್ತಿಗೆ ಯಾವಾಗೂ ಇದಾಗ್ತಾಯಿದೆ. ಇವಾಗ ಅದು ಕೇಸು ಆ ಥರ ಬದಲಾವಣೆ ಆಗಿರ್ಬೋದು. ಆದರೆ ಅದನ್ನು ಸಿ ಡಿ ಮಾಡ್ಕೊಂಡಿದ್ದು ಅಥವಾ ಸಿ ಡಿ ಮಾಡಿದ್ದು ಯಾರು, ಆ ಮಹಾನುಭಾವ ಇವರೇ ಮಾಡಿದರೆ ಅದು ಒಂದು ದುಷ್ಟದ ಪರಮಾವಧಿ ಅಂತ ಹೇಳ್ತಾರಲ್ಲ. ಅಂದರೆ ಒಂದು ಹೆಣ್ಮಕ್ಳನ್ನ ಖಾಸಗಿವಾಗಿ ಒಪ್ಪಿ ಒಂದು ದೈಹಿಕ ಸುಖ ಅದನ್ನೆಲ್ಲ ಮಾಡೋದು ಕಾಮನ್ನೇ. ಗಂಡು ಮಕ್ಕಳು ಹೆಣ್ಮಕ್ಳು ಅದು ಎಲ್ಲ ಕಡೆ ಇದೆ, ಒಪ್ಪಿ ಇದು ಮಾಡೋದು ಕಾನೂನು ಪ್ರಕಾರನೂ ಮಾನ್ಯನೇ. ಆದರೆ ಅದನ್ನು ಸಿ ಡಿ ಮಾಡಿಕೊಂಡು ಅವರನ್ನು ಬ್ಲ್ಯಾಕ್ಮೇಲ್ ಮಾಡೋಕೆ ಅಥವಾ ಇದಕ್ಕಾಗಿ ಬಳಸ್ಕೊಂಡಿದ್ರೆ ಅದು ಈ ರೀತಿ ಪರಿಸ್ಥಿತಿ ಬರುತ್ತೆ. ಎಷ್ಟೋ ಜನ ಹೆಣ್ಮಕ್ಳ ಮೇಲೆ ಅಥವಾ ಹೆಣ್ಮಕ್ಳ ಜೊತೆ ಇದು ಮಾಡುವವರು, ಬೇರೆ ಬೇರೆ ಜೊತೆ ಸಂಬಂಧ ಇಟ್ಕೊಂಡು ಒಳ್ಳೆ ರೀತಿ ಇಟ್ಕೊಂಡವ್ರು ಎಷ್ಟೋ ಸಾವಿರಾರು ಜನ ಇದ್ದಾರೆ, ರಾಜಕಾರಣಿಗಳಿದ್ದಾರೆ, ಬೇರೆ ಕಡೆಯೂ ಇದ್ದಾರೆ. ಆದರೆ ಅವರು ಯಾವುದು ಹೊರಗಡೆ ಇದಾಗೋದಿಲ್ಲ. ಯಾಕೆಂದರೆ ಅವರು ಒಳ್ಳೆ ಒಪ್ಪಿ ಮಾಡಿರ್ತಾರೆ, ಅದನ್ನು ಸಿ ಡಿ ಮಾಡಿಕೊಂಡು ಬೆದರಿಸುವುದು ಇಂಥದ್ದನ್ನೆಲ್ಲ ಮಾಡೋದಿಲ್ಲ. ಅಂಥದ್ದನ್ನು ಮಾಡೋಕ್ಕೆ ಹೋದವರೇ ಇವಾಗ ಹೊರಗಡೆ ಬರೋದು. ಅದು ಇವತ್ತು ದೇವೇಗೌಡರಿಗೆ ಮುಳುವಾಯಿತು. ಯಾಕೆಂದರೆ ನನ್ನ ಸ್ವಾರ್ಥ, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು ಅಂಥೇಳಿ ಅವ್ರ ಸ್ವಾರ್ಥ ಯೋಚನೆ ಮಾಡೋರಲ್ಲ, ಆ ಸ್ವಾರ್ಥ ಅವರಿಗೆ ಈ ಜೆ ಡಿ ಎಸ್ ಪ ಪಕ್ಷಕ್ಕೆ ಈ ಪರಿಸ್ಥಿತಿ ಬಂದು ಅವರು ಕಾರ್ಯಕರ್ತರು ಬೇರೆಯವ್ರನ್ನ ಬೆಳೆಸಬೇಕು, ಬೇರೆಯವ್ರನ್ನ ಬೆಳೆಸಿದ್ರು. ಆದರೆ ಬೆಳೆಸಿದ ಸಮಯದಲ್ಲಿ ಅವರು ಸಿದ್ದರಾಮಯ್ಯನವ್ರನ್ನ ಕಳ್ಕೊಂಡ್ರು. ಬೇರೆ ಬೇರೆ ಕಾರಣ ಇರ್ಬೋದು, ಸಿದ್ದರಾಮಯ್ಯನವ್ರನ್ನ ಕಳ್ಕೊಂಡ್ರು, ಬೇರೆ ಬೇರೆ ಒಳ್ಳೊಳ್ಳೆ ಲೀಡರ್ಗಳನ್ನ ಬೆಳೆಸಿದವ್ರನ್ನೆಲ್ಲ ಕಳ್ಕೊಂಡ್ರು. ಯಾಕೆಂದರೆ ಮುಖ್ಯಮಂತ್ರಿ ನನ್ನ ಮಗನೇ ಆಗಬೇಕು, ನಮ್ಮ ಇವರೇ ಆಗಬೇಕು ಅನ್ನೋ ಉದ್ದೇಶದಿಂದ ಅವ್ರು ಕಳ್ಕೊಂಡ್ರು. ಅದು ಇವತ್ತು ಈ ಜೆ ಡಿ ಎಸ್ ಸಿದ್ದರಾಮಯ್ಯವರು ಅಲ್ಲಿ ಹೋದರು, ಕಾಂಗ್ರೆಸ್ ಪಕ್ಷದ ಗಟ್ಟಿ ಬೇರೂರೋಕ್ಕೆ ಕಾರಣ ಆಗಿಬಿಟ್ರು, ಮುಖ್ಯಮಂತ್ರಿ ಆದರು ಎರಡು ಸರಿ. ಅದೇ ಇಲ್ಲಿದ್ದಿದ್ರೆ ಅವರು ಸಿದ್ದರಾಮಯ್ಯ ಥರದವ್ರ ಜೊತೆಗಿದ್ದು ಅವ್ರನ್ನ ಬೆಳೆಸಬೇಕು ಅಂದೇಳಿ ಜೆ ಡಿ ಎಸ್ ಪಕ್ಷಕ್ಕೆ ಇನ್ನೂ ಉಜ್ವಲ ಭವಿಷ್ಯ ಸಿಗ್ತಾಯಿತ್ತು. ಕಾಂಗ್ರೆಸ್ಗೆ ಬಿ ಜೆ ಪಿ ಅಷ್ಟು ದೊಡ್ಡ ಸ್ಥಾನ ಗೆಲ್ಲಲಿಕ್ಕೂ ಆಗ್ತಾ ಇಲ್ಲ ಇತ್ತು, ನಿರಂತರವಾಗಿ ಇದು ಅಧಿಕಾರಕ್ಕೆ ಬರ್ತಾಯಿತ್ತು. ಯಾವುದು ಜೆ ಡಿ ಎಸ್ ಪಕ್ಷ ಕಾಂಗ್ರೆಸ್ ಜೊತೆ ಅಥವಾ ಯಾವುದ್ರ ಜೊತೆ ಆದರೂ ಅಧಿಕಾರಕ್ಕೆ ಬರ್ತಾಯಿತ್ತು, ನಿರಂತರವಾಗಿ ಅವರಿಗೆ ಅವಕಾಶ ಸಿಗ್ತಿತ್ತು. ಅದನ್ನೆಲ್ಲ ಕಳ್ಕೊಂಡವರು ಅವರು ಸ್ವಾ ಜೆ ದೇವೇಗೌಡರು. ಯಾಕೆಂದರೆ ಅವ್ರು ಜಸ್ಟ್ ಯೋಚನೆ ಮಾಡಿದ್ದು ನನ್ನ ಕುಟುಂಬ, ನನ್ನ ಇದು ಅಂಥೇಳಿ. ಸಮಾಜಕ್ಕೆ ಯೋಚನೆ ಮಾಡಿಲ್ಲ ಅಂತ ಹೇಳೋದಿಲ್ಲ. ಅಧಿಕಾರದಲ್ಲಿ ನನ್ನ ಕುಟುಂಬದವರು ಇರಬೇಕು, ನಾವು ಅಂದ್ಕೊಂಡ ಥರನೇ ಅಧಿಕಾರ ಇರಬೇಕಂತ ಯೋಚನೆ ಮಾಡಿದ್ದಕ್ಕೆ ಈ ಪರಿಸ್ಥಿತಿ ಬಂತು ಅನ್ನೋದು ನನ್ನ ಅನಿಸಿಕೆ. ಇದು ತಪ್ಪು ಸರಿ ಅಥವಾ ಅವ್ರ ಬಗ್ಗೆ ವಿಶ್ಲೇಷಣೆ ಮಾಡುವಷ್ಟು ದೊಡ್ಡವನು ನಾನಲ್ಲ. ನನಗೆ ಯಾಕೆಂದರೆ ಅವ್ರ ಬಗ್ಗೆ ತುಂಬ ಗೌರವ ಇದೆ. ಯಾಕೆಂದರೆ ಅವರು ನರೇಂದ್ರ ಮೋದಿಯವರೇ ಅವರಿಗೆ ಗೌರವ ಕೊಡ್ತಾರೆ ಅಂದರೆ ಯಾಕೆ ಅಂದರೆ ಅವರು ಅಷ್ಟು ಬುದ್ಧಿವಂತರು. ಆದರೆ ಅಷ್ಟು ಬುದ್ಧಿವಂತರು ಅವ್ರು ಏನು ಬೇಕಾದರೂ ಮಾಡ್ಬೋದು. ಈ ವಿಷಯಗಳು ಇಲ್ಲಿಗೆ ಬಿಡ್ತಾರೆ ಅಂದ್ಕೊಂಡ್ಬೇಡಿ. ಆ ಈ ವಿಷಯನ ಅವ್ರು ಏನೋ ಮಾಡಿ ಕೊನೆಗೆ ಕಾಂಗ್ರೆಸ್ಸಿಗೆ ಇದು ಮುಳು ಆಗೋದಿಲ್ಲ ಅಂದ್ಕೊಳ್ಬೇಡಿ. ಇದು ಮುಳು ಮಾಡಿಯೇ ಮಾಡ್ತಾರೆ ಅವ್ರು. ಯಾಕೆಂದರೆ ಅವ್ರ ಮೊಮ್ಮಗಂದು ಇವಾಗ ತಪ್ಪಿರೋದ್ರಿಂದ ಸುಮ್ಮನೆ ಇದ್ದಾರೆ ಅಷ್ಟೇ. ತಪ್ಪಿಲ್ಲ ಅಂದರೆ ಇವಾಗ ಏನೇನೋ ಆಗ್ತಾಯಿತ್ತು. ಆದರೆ ಅವರು ಇದನ್ನು ಬಿಡೋದಿಲ್ಲ ಇಲ್ಲಿಗೆ. ಅವರಷ್ಟು ಬುದ್ಧಿವಂತರು, ಅಷ್ಟು ಚಾಣಾಕ್ಷ ಅವರು. ಅವ್ರು ಮಾಡಿದ್ದೇ ಗೊತ್ತಾಗೋದಿಲ್ಲ, ಅಷ್ಟು ಬುದ್ಧಿವಂತರು. ಅವರು ರಾಜಕೀಯದಲ್ಲಿ ಏನು ಬೇಕಾದರೂ ಮಾಡಿದ್ರು. ಆದರೆ ಅವರು ಸ್ವಾರ್ಥ ಯೋಚನೆ ಮಾಡಿದ್ರಲ್ಲ, ಆವಾಗ ಅವರ ಕಾರ್ಯಕರ್ತರು ಕೈ ಕೊಟ್ಟರು, ಎಮ್ ಎಲ್ ಎಗಳು ಕೈ ಕೊಟ್ಟು ಬೇರೆ ಪಕ್ಷಕ್ಕೆ ಹೋದರು. ಅದು ಅವರಿಗೆ ಮುಳುವಾಯಿತು. ಆ ಸ್ವಾರ್ಥ ಬಿಟ್ಟು ಬೇರೆಯವ್ರನ್ನ ಮಂತ್ರಿಗಳನ್ನ, ಬೇರೆಯವ್ರನ್ನ ಮುಖ್ಯಮಂತ್ರಿಗಳನ್ನು ಮಾಡೋಕೆ ಅವ್ರು ಯಾವತ್ತು ಯೋಚನೆ ಮಾಡಿದರೂ ಅವರು ಇವತ್ತು ದೊಡ್ಡ ಸಕ್ಸಸ್ ಆಗ್ತಾಯಿದ್ರು. ದೇವೇಗೌಡರ ಫ್ಯಾಮಿಲಿ ಅವರಿಗೆ ಅವಮಾನ ಆಯಿತು, ನನಗೆ ಬೇಸರ ಏನೂ ಇಲ್ಲ. ಅವ್ರಿಗೆ ಅವಮಾನ ಆಯಿತು ಈ ಇಳಿ ವಯಸ್ಸಲ್ಲಿ, ಮೊಮ್ಮಗನಿಂದ ಆಯ್ತಲ್ಲ ಅನ್ನೋದೇ ಬೇಸರ. ಅದನ್ನೆಲ್ಲ ತುಲನೆ ಮಾಡಿ ನೋಡಿದಾಗ ಅವ್ರ ಸ್ವಾರ್ಥನೇ ಕಾರಣ ಆಯ್ತೇನೋ, ಅವ್ರ ಸ್ವಾರ್ಥನೇ ಅವ್ರನ್ನ ಅವ್ರಿಗೆ ಮುಳುವಾಯ್ತೇನೋ ಅನ್ನೋದು ಈವಾಗ ನನಗೆ ಅನಿಸ್ತಾ ಇದೆ. ಯಾರನ್ನೋ ಓಲೈಸೋಕ್ಕೆ ಹೋಗಿ ಅವರು ಏನೇನೋ ಮಾಡ್ಕೊಂಡ್ರೇನೋ ಅಂಥೇಳಿ. ಅದಕ್ಕೆ ಅವ್ರ ಮೊಮ್ಮಗ ಬಂದು ಇಲ್ಲಿ ಕಾನೂನಿದೆ ಎದುರಿಸಿ ಅದಕ್ಕೆ ಶಿಕ್ಷೆ ಏನಿದೆ ಅದನ್ನು ಅನುಭವಿಸಿ, ಅಥವಾ ಅದರಿಂದ ಕಾನೂನು ಪ್ರಕಾರ ಅವನು ಬಿಡುಗಡೆ ಆಗೋದ್ರೆ ಅವ್ರ ಮರ್ಯಾದೆ ಉಳಿಯುತ್ತೆ. ಅದಕ್ಕೆ ಯಾರೂ ಹಾಗೆ ನಾವು ಸಮಾಜನ ಬೆಳೆಸಬೇಕು, ಬೇರೆಯವ್ರನ್ನ ಬೆಳೆಸಬೇಕು. ಬರೀ ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಅವ್ರನ್ನೇ ಬೆಳೆಸ್ತಾನೆ ಹೋಗಿ ಅವರಿಗೆ ಆ ಮಾತ್ರ ಆಸ್ತಿ ಮಾಡ್ತೇನೆ ಅಂತ ಹೋದರೆ ಅವರು ಕೊನೆಗೆ ದುರಂತ ಅಂತ್ಯ ಆಗ್ತಾರೆ. ಇದಕ್ಕೆ ನೂರಾರು ಉದಾಹರಣೆಗಳು, ರಾಜಕೀಯ ಮಾತ್ರ ಅಲ್ಲ, ಬೇಕಾದಷ್ಟು ಉದಾಹರಣೆಗಳನ್ನು ಹೇಳಬಲ್ಲೆ. ಸಾಮಾಜಿಕವಾಗಿ ನಾವು ನೋಡ್ತಾ ಇರ್ತೀವಿ, ಅದೆಲ್ಲದನ್ನು ವಿಶ್ಲೇಷಣೆ ಮಾಡ್ತಾ ಹೋಗಿ ಎಲ್ಲವೂ ಸ್ವಾರ್ಥದಿಂದನೇ ಕೂಡಿರುತ್ತೆ. ಸ್ವಾರ್ಥ ಬಿಟ್ಟು ನಾವು ಯಾವತ್ತೂ ಕೆಲಸ ಮಾಡಬೇಕು ಸಮಾಜಕ್ಕೆ, ಆವತ್ತು ಅದು ನಮ್ಮನ್ನು ದೊಡ್ಡ ಉನ್ನತ ಮಟ್ಟಕ್ಕೆ ಏರಿಸುತ್ತೆ. ನಮಗೆ ಯಾವತ್ತೂ ಅವಮಾನ ಬಂದಾಗ ಅವ್ರು ಬಂದು ನಮ್ಮ ಜೊತೆ ನಿಂತ್ಕೊತಾರೆ. ನಮ್ಗೆ ಅವಮಾನ ಆಗದೇ ಇರೋ ಥರ ನಿಂತ್ಕೊಂಡು ಅಂಥವ್ರು ಹೊರಗಡೆಯವ್ರು ಹೊರತು ನಮ್ಮ ಕುಟುಂಬದವರಲ್ಲ. ಇಷ್ಟು ಅವಮಾನ ಆಗ್ತಾಯಿದೆ ತಾತಂಗಂದ್ರೂ ಮೊಮ್ಮಗ ಬಂದು ಕಾನೂನು ಪ್ರಕಾರ ಎದುರಿಸೋಣ, ಇಲ್ಲಿ ಬೇಲ್ ಸಿಕ್ಕತ್ತೆ, ಇಲ್ಲಿ ನಮ್ಮ ಕಾನೂನಲ್ಲಿ ಹೇಗೆ ಬೇಕಾದ್ರೂ ತಪ್ಸ್ಕೊಳ್ಬೋದು ಅನ್ನೋದು ಗೊತ್ತಿದ್ದು ಮ ತಾತ ಅಷ್ಟೆಲ್ಲ ರಿಕ್ವೆಸ್ಟ್ ಮಾಡು ಇನ್ನೂವರೆಗೂ ಬಂದಿಲ್ಲ ಅಂದರೆ ಅವನು ಏನು ಮರ್ಯಾದೆ ಉಳಿಸಿದ್ದಾನೆ ದೇವೇಗೌಡರದು. ಅದಕ್ಕೆ ಅಂಥ ಇಳಿ ವಯಸ್ಸಲ್ಲಿ ಯಾವ ಮೊಮ್ಮಕ್ಕಳು ಈ ಥರ ಕೊಡಬಾರ್ದು. ಅವರಿಗಾಗಿ ಅವರು ಎಲ್ಲದೂ ಮಾಡಿದ್ರು, ಆದರೆ ಅದು ಅವರಿಗೆ ಮುಳುವಾಯ್ತು ಅನ್ನೋದು ಈ ಮಾತಿನ ಉದ್ದೇಶ ಇಷ್ಟೇ. ಇದರಿಂದ ಯಾರಿಗಾರು ಬೇಸರ, ಯಾಕೆಂದರೆ ದೇವೇಗೌಡರ ಬಗ್ಗೆ ನನಗೆ ತುಂಬ ಗೌರವ ಇದೆ. ಯಾಕೆಂದರೆ ಅವರು ನಮ್ಮ ದೇ ರಾಜ್ಯಕ್ಕೆ ದೇಶಕ್ಕೆ ತುಂಬ ಮಾಡಿದ್ದಾರೆ ಅವರು, ಅದಕ್ಕೆ ಅವ್ರನ್ನ ಎಲ್ಲರೂ ಗೌರವಿಸ್ತಾರೆ. ಆದರೆ ಇವತ್ತು ಅವರು ಎಲ್ಲರ ಬಾಯಿಗೂ ಬಂದು ಎಲ್ಲರೂ ಅವ್ರನ್ನ ಕೇವಲವಾಗಿ ಮಾತಾಡೋಕ್ಕೆ ಅವರು ಒಬ್ಬ ಮೊಮ್ಮಗ ಕಾರಣ ಆದ ಅನ್ನೋದೇ ಬೇಸರದ ಸಂಗತಿ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.